ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿಃ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಆಸ್ತೀಕನ ಚರಿತ್ರವನ್ನು ವಿಸ್ತರಿಸಿ ತಿಳಿಸಿದುದು. ಕದ್ರು ವಿನತೆಯರಿಬ್ಬರು ಕಶ್ಯಪನಿಂದ ವರಗಳನ್ನು ಪಡೆದುದು. ಕದ್ರುವಿಗೆ ಸರ್ಪಗಳು, ವಿನತೆಗೆ ಅನೂರುವು ಅಂದರೆ ತೊಡೆಯಿಲ್ಲದ ಅರುಣನು ಹುಟ್ಟಿದುದು. ವಿನತೆಗೆ ಅನೂರುವಿನ ಶಾಪವು ಎಂಬ 16ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೂತ ಪುರಾಣಿಕನು ಜರತ್ಕಾರವೆಂಬ ಬ್ರಾಹ್ಮಣನಿಗೆ ಜನಿಸಿದಂತಹ, ಅಂದರೆ ಜರತ್ಕಾರವೆಂಬ ಬ್ರಾಹ್ಮಣನಿಗೆ ಜರತ್ಕಾರವೆಂಬ ನಾಗಕನ್ಯೆಯಲ್ಲಿ ಜನಿಸಿದ ಆಸ್ತೀಕನ ಚರಿತ್ರವನ್ನು ಸಂಗ್ರಹವಾಗಿ ಹೇಳಿ, ಹೇಗೆ ಆಸ್ತೀಕನು ತನ್ನ ಜನನದಿಂದ ಜರತ್ಕಾರವೆಂಬ ತನ್ನ ತಂದೆಯ ಪಿತೃಗಳನ್ನು ಉದ್ಧರಿಸಿ, ಹಾಗೆ ಜರತ್ಕಾರವೆಂಬ ತನ್ನ ತಾಯಿಯ ನಾಗಸಂತತಿಯನ್ನು ಜನಮೇಜಯನ ಸರ್ಪಯಾಗದಿಂದ ಉಳಿಸಿದ ವಿಚಾರವನ್ನು ತಿಳಿಸಿದ ನಂತರ ಆ ಚರಿತ್ರೆಯನ್ನು ವಿಸ್ತಾರವಾಗಿ ತಿಳಿಸುವಂತೆ ಶೌನಕನು ಸೂತಪುರಾಣಿಕನನ್ನು ಕುರಿತು, ಓ ಸೂತಪುತ್ರ, ಈ ಕಥೆಯನ್ನೇ ಅಂದರೆ ಈ ಆಸ್ತೀಕನ ಚರಿತ್ರೆಯನ್ನೇ ನೀನು ವಿಸ್ತರಿಸಿ ತಿಳಿಸಬೇಕು. ಮಹಾಜ್ಞಾನಿಯು ಉಪಕಾರಿಯೂ ಆದ ಆ ಆಸ್ತೀಕನ ಚರಿತ್ರವನ್ನು ಇನ್ನೂ ವಿವರವಾಗಿ ಕೇಳಲು ನಮ್ಮೆಲ್ಲರಿಗೂ ಕುತೂಹಲವುಂಟು. ಅದರಲ್ಲಿಯೂ ಬಹಳ ಮೃದುವಾಗಿಯೂ ಸ್ಫುಟಾಕ್ಷರಗಳುಳ್ಳದ್ದಾಗಿಯೂ ಇರುವ ನಿನ್ನ ಭಾಷಣವು ನಮಗೆ ಮತ್ತಷ್ಟು ಆಶೆ ಹುಟ್ಟಿಸುತ್ತಿರುವುದು. ನಿನ್ನ ತಂದೆ ರೋಮಹರ್ಷಣನಂತೆಯೇ ನೀನು ಈ ಕಥಾಪ್ರಸಂಗವನ್ನು ನಡೆಸುತ್ತಿರುವೆ. ನಿನ್ನ ತಂದೆಯು ಯಾವಾಗಲೂ ನಮ್ಮನ್ನು ಈ ವಿಧವಾದ ಕಥಾ ಪ್ರಪಂಚಗಳಿಂದ ಸಂತೋಷಗೊಳಿಸುತ್ತಿದ್ದವನು. ನೀನು ಅದೇ ರೀತಿಯಲ್ಲಿ ಕಥಾ ಪ್ರಸಂಗಗಳಿಂದ ನಮ್ಮನ್ನು ವಿನೋದಗೊಳಿಸುತ್ತಿರಬೇಕು ಎಂದನು. ಅದಕ್ಕೆ ಆ ಸೂತಪುತ್ರನು, ಓ ಮಹಾತ್ಮ, ನನ್ನ ತಂದೆಯಿಂದ ನಾನು ಕೇಳಿದ ಹಾಗೆಯೇ ಅದನ್ನು ನಿಮಗೆ ವಿಸ್ತರಿಸಿ ಹೇಳುವೆನು, ಕೇಳಿರಿ. ಹಿಂದೆ ದೇವಯುಗದಲ್ಲಿ ದಕ್ಷ ಪ್ರಜಾಪತಿಗೆ ಮಂಗಳ ಸ್ವರೂಪಿಣಿಯರಾದ ಅದ್ಭುತ ಸೌಂದರ್ಯವುಳ್ಳ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರಿಗೆ ಕದ್ರುವೆಂದು ವಿನತೆಯೆಂದು ಹೆಸರು. ಅವರಿಬ್ಬರು ಕಶ್ಯಪನಿಗೆ ಪತ್ನಿಯರಾದರು. ಸಾಕ್ಷಾತ್ ಚತುರ್ಮುಖ ಬ್ರಹ್ಮನಿಗೆ ಸಮಾನನಾದ ಕಶ್ಯಪನು ತನ್ನ ಧರ್ಮಪತ್ನಿಯರಾದ ಅವರಿಬ್ಬರ ವಿಷಯದಲ್ಲಿಯೂ ಸಂತೋಷಪಟ್ಟು ಒಮ್ಮೆ ಪ್ರೀತಿಯಿಂದ ಅವರನ್ನು ಕರೆದು ಅವರವರಿಗೆ ಬೇಕಾದ ವರಗಳನ್ನು ಕೊಡುವುದಕ್ಕೆ ಸಿದ್ಧನಾಗಿರುವುದನ್ನು ತಿಳಿದು ಅವರಿಬ್ಬರಿಗೂ ಎಣೆಯಿಲ್ಲದ ಸಂತೋಷವಾಯಿತು. ಆಗ ಕದ್ರುವು ತನಗೆ ಒಂದೇ ವಿಧವಾದ ರೂಪವುಳ್ಳ 1000 ಮಂದಿ ನಾಗರು ಪುತ್ರರಾಗಬೇಕೆಂದು ಕೋರಿದಳು.
ವಿನತೆಯಾದರೂ ಕದ್ರುವಿನ ಮಕ್ಕಳಿಗಿಂತಲೂ ಅಧಿಕ ಬಲಾಢ್ಯರಾದ ಇಬ್ಬರು ಪುತ್ರರನ್ನು ತನಗೆ ಕರುಣಿಸಬೇಕೆಂದು ಕೇಳಿದಳು. ಆ ಇಬ್ಬರು ಮಕ್ಕಳು ತೇಜಸ್ಸಿನಲ್ಲಿಯೂ ರೂಪದಲ್ಲಿಯೂ ಪರಾಕ್ರಮದಲ್ಲಿಯೂ ಎಲ್ಲರನ್ನೂ ಮೀರಿದವರಾಗಿರಬೇಕೆಂದು ತಿಳಿಸಿದಳು. ಆಗ ಕಶ್ಯಪನು ವಿನತೆಯನ್ನು ಕುರಿತು, ನಿನಗೆ ಅಂತಹ ಪುತ್ರರೇ ಜನಿಸಲಿ ಎಂದು ವರವನ್ನು ಕೊಟ್ಟನು. ವಿನತೆಯು ತಾನು ಕೋರಿದ ರೀತಿಯಲ್ಲಿಯೇ ತನಗೆ ವರಗಳನ್ನು ಕೊಟ್ಟುದರಿಂದ ವಿನತೆಯು ಬಹಳ ಸಂತುಷ್ಟಳಾದಳು. ಕದ್ರುವಿಗೂ ಕಶ್ಯಪನು ಅವಳು ಕೇಳಿದಂತೆಯೇ ವರವನ್ನು ಕೊಟ್ಟನು. ಆಗ ವಿನತೆಗೆ ತನ್ನ ಗರ್ಭದಲ್ಲಿ ಅತ್ಯಂತ ಬಲಾಧಿಕರಾದ ಪುತ್ರರು ಜನಿಸುವರೆಂಬ ಸಂತೋಷವಿದ್ದಂತೆಯೇ ಕದ್ರುವಿಗೂ ಸಮಾನ ವರ್ಚಸ್ಸುಳ್ಳ 1000 ಮಂದಿ ಪುತ್ರರು ತನಗೆ ಹುಟ್ಟುವರೆಂಬ ಸಂತೋಷವುಂಟಾಯಿತು. ಇಬ್ಬರು ತಾವು ಕೃತಾರ್ಥರಾದೆವೆಂದು ತೃಪ್ತರಾಗಿದ್ದರು. ಹೀಗೆ ಸಂತೋಷದಿಂದಿದ್ದ ಭಾರ್ಯೆಯರಿಬ್ಬರನ್ನು ನೋಡಿ ಕಶ್ಯಪನು, ನೀವಿಬ್ಬರು ನಿಮ್ಮ ನಿಮ್ಮ ಗರ್ಭಗಳನ್ನು ಎಚ್ಚರಿಕೆಯಿಂದ ಕಾಪಾಡಿಕೊಳ್ಳಬೇಕು ಎಂದು ಎಚ್ಚರಿಸಿ ವನಕ್ಕೆ ಹೊರಟು ಹೋದನು. ಓ ವಿಪ್ರೋತ್ತಮ, ಆಮೇಲೆ ಬಹುಕಾಲಕ್ಕೆ ಕದ್ರುವಿನ ಗರ್ಭದಿಂದ 1000 ಮೊಟ್ಟೆಗಳು, ವಿನತೆಯ ಗರ್ಭದಿಂದ 2 ಮೊಟ್ಟೆಗಳು ಜನಿಸಿದವು. ಹೀಗೆ ಜನಿಸಿದ ಮೊಟ್ಟೆಗಳನ್ನೆಲ್ಲ ಪರಿಚಾರಕಿಯರು ಒಳ್ಳೆ ಶಾಖವಾದ ಗಡಿಗೆಗಳಲ್ಲಿಟ್ಟು 500 ಸಂವತ್ಸರಗಳವರೆಗೆ ಎಚ್ಚರದಿಂದ ರಕ್ಷಿಸುತ್ತಿದ್ದರು. 500 ವರ್ಷಗಳು ಕಳೆಯಲು ಕದ್ರುವಿನ ಗರ್ಭದಿಂದ ಹುಟ್ಟಿದ ಮೊಟ್ಟೆಗಳೆಲ್ಲವೂ ಒಡೆದು ಮರಿಯಾಗಿ ಹೊರಗೆ ಬಂದವು. ವಿನತೆಯ ಅಂಡಗಳಾದರೂ ಇನ್ನೂ ಇಟ್ಟ ಹಾಗೆಯೇ ಇದ್ದವು. ಆಮೇಲೆ ಹಲವು ದಿನಗಳು ನಿರೀಕ್ಷಿಸಿದರು ಆ ಅಂಡಗಳಿಂದ ಆಕಾರಗಳು ಹೊರಡದಿದ್ದುದನ್ನು ನೋಡಿ ವಿನತೆಯು ತನ್ನ ಸ್ಥಿತಿಗೆ ನಾಚಿಕೆಗೊಂಡು ಮಕ್ಕಳನ್ನು ಕಾಣುವ ಆತುರದಿಂದ ಒಂದು ಮೊಟ್ಟೆಯನ್ನು ಒಡೆದಳು. ಅದರಲ್ಲಿ ಮೇಲಿನ ಅರ್ಧ ದೇಹವು ಮಾತ್ರ ಸರಿಯಾಗಿ ಬೆಳೆದು ತೊಡೆಯಿಂದ ಆರಂಭಿಸಿ ಕೆಳಭಾಗದ ಅವಯವಗಳೊಂದು ಸ್ಪಷ್ಟವಾಗಿ ಕಾಣದಿರುವ ಒಂದು ಗಂಡು ಶಿಶುವು ಕಾಣಿಸಿತು. ಒಡನೆಯೇ ಆ ಪುತ್ರನು ಕೋಪದಿಂದ ರೇಗಿ, ಅಮ್ಮ, ನೀನು ಅತ್ಯಾತುರದಿಂದ ಆಶೆಪಟ್ಟು ಹೀಗೆ ನನ್ನ ಶರೀರವು ಪೂರ್ಣವಾಗಿ ಬೆಳೆಯುವುದಕ್ಕೆ ಮೊದಲೇ ಅಂಡವನ್ನು ಒಡೆದುದರಿಂದ ಎಂದೆಂದಿಗೂ ನಾನು ಅಂಗಹೀನನಾಗಿರುವಂತೆ ಮಾಡಿದೆಯಲ್ಲವೇ? ಇದರಿಂದ ನೀನು ಯಾರಲ್ಲಿ ಮಾತ್ಸರ್ಯದಿಂದ ನನಗೆ ಈ ಅವಸ್ಥೆಯನ್ನು ತಂದಿಟ್ಟೆಯೋ ಅವಳಿಗೆ ನೀನು 500 ವರ್ಷಗಳವರೆಗೆ ದಾಸಿಯಾಗಿರುವೆ ಎಂದು ಶಪಿಸಿಬಿಟ್ಟನು. ಆಮೇಲೆ ತಿರುಗಿ ತನ್ನ ತಾಯಿಯನ್ನು ಕುರಿತು, ಓ ಜನನಿ, ಈಗಲಾದರೂ ನೀನು ಇನ್ನೊಂದು ಮೊಟ್ಟೆಯಲ್ಲಿ ಬೆಳೆಯುತ್ತಿರುವ ನಿನ್ನ ಎರಡನೆಯ ಮಗನನ್ನು ಸರಿಯಾಗಿ ಕಾಪಾಡಿಕೊಂಡರೆ ಕ್ಷೇಮವುಂಟು. ಆ ಮೊಟ್ಟೆಯನ್ನು ನೀನು ಈಗಲೇ ಒಡೆದು ಅವನನ್ನು ನನ್ನಂತೆ ಅಂಗಹೀನನನ್ನಾಗಿಯೂ ವಿಕೃತಾಂಗನನ್ನಾಗಿ ಆಗಲಿ ಮಾಡದಿದ್ದರೆ ಆತನೇ ನಿನ್ನನ್ನು ಆ ದಾಸ್ಯದಿಂದ ಬಿಡಿಸುವನು.
ಇನ್ನೂ 500 ವರ್ಷಗಳಾದ ಮೇಲೆಯೇ ಆ ಪುತ್ರನು ಮೊಟ್ಟೆಯಿಂದ ಹೊರಗೆ ಬರುವನು. ಕದ್ರುವಿನ ಮಕ್ಕಳಿಗಿಂತ ಹೆಚ್ಚು ಬಲಾಢ್ಯರಾದ ಮಕ್ಕಳನ್ನು ನೀನು ಕೋರಿದುದರಿಂದ ಅಂತಹ ಪುತ್ರರು ಪೂರ್ಣವಾಗಿ ಬೆಳೆಯುವುದಕ್ಕೆ ತಕ್ಕಷ್ಟು ಕಾಲ ನಿರೀಕ್ಷಣೆಯು ಅವಶ್ಯವಲ್ಲವೇ? ಆದುದರಿಂದ ನೀನು ಮನಸ್ಸನ್ನು ದೃಢ ಮಾಡಿಕೊಂಡು ಆ ಪುತ್ರನು ತಾನಾಗಿ ಹೊರಗೆ ಬರುವವರೆಗೆ ಆ ಅಂಡವನ್ನು ಕಾಪಾಡುತ್ತಿರಬೇಕು ಎಂದನು. ಹೀಗೆ ಮೊದಲನೆಯ ಪುತ್ರನು ತನ್ನ ತಾಯಿಯಾದ ವಿನತೆಗೆ ಶಾಪವನ್ನು ಕೊಟ್ಟು ಕೂಡಲೇ ಆಕಾಶಕ್ಕೆ ಹಾರಿ ಪ್ರಭಾತ ಸಮಯದಲ್ಲಿ ಕೆಂಪಾದ ಕಾಂತಿಯಿಂದ ಬೆಳಗುತ್ತಿದ್ದನು. ಆಗಲೇ ಅಂಧಕಾರವನ್ನು ಭೇದಿಸಿಕೊಂಡು ಉದಯಿಸುತ್ತಿದ್ದ ಸೂರ್ಯದೇವನು ತನಗೆ ಸಮಾನವಾದ ತೇಜಸ್ಸಿನಿಂದ ಜ್ವಲಿಸುತ್ತಿರುವ ಅದ್ಭುತ ಕಾಂತಿಯುಳ್ಳ ಅರುಣನನ್ನು ನೋಡಿ ಸಂತೋಷಗೊಂಡು ಅವನನ್ನು ತನ್ನ ಸಾರಥ್ಯ ಕಾರ್ಯಕ್ಕಾಗಿ ನಿಯಮಿಸಿಕೊಂಡನು. ಎಣೆಯಿಲ್ಲದ ತೇಜಸ್ಸಿನಿಂದ ಸಮಸ್ತ ಲೋಕಗಳಿಗೂ ಒಂದೇ ದೀಪದಂತೆ ಬೆಳಗುತ್ತಿರುವ ಸೂರ್ಯ ರಥವನ್ನೇರಿ ಅರುಣನು ಕೂಡ ದೇವತೆಯೆನಿಸಿಕೊಂಡನು. ಇತ್ತಲಾಗಿ ನಿಯತ ಕಾಲವು ಬಂದ ಮೇಲೆ ಗರುಡನು ಅಂಡವನ್ನೊಡೆದುಕೊಂಡು ಹೊರಗೆ ಬಂದನು. ಆ ಪುತ್ರನು ಕೂಡ ಹುಟ್ಟಿದ ಕೂಡಲೇ ಹಸಿವಿನ ಆತುರದಿಂದ ತನಗೆ ಬ್ರಹ್ಮನು ವಿಧಿಸಿದ ಆಹಾರವನ್ನು ಸಂಪಾದಿಸುವುದಕ್ಕಾಗಿ ತಾಯಿಯ ಸಮೀಪವನ್ನು ಬಿಟ್ಟು ಅಂತರಿಕ್ಷಕ್ಕೆ ಹಾರಿದನು. ಈ ಗರುಡನೇ ಮುಂದೆ ವಿಷ್ಣುವಿನ ವಾಹನವಾಗಲಿದ್ದಾನೆ. ಹಾಗೂ ಅವನಿಗೆ ಮೊದಲು ಹುಟ್ಟಿದ ಅರುಣನು ಸೂರ್ಯನ ಸಾರಥಿಯಾಗಿದ್ದು ಇಂದಿಗೂ ಕೂಡ ಬೆಳಗಾಗುವುದಕ್ಕೆ ಮುಂಚೆ ಸ್ವಲ್ಪ ಬೆಳಕು ಹರಿದಾಗ ಅದು ಅರುಣನ ತೇಜಸ್ಸು ಎಂದೇ ಭಾವಿಸಿ ನಮ್ಮಲ್ಲಿ ಅದನ್ನು ಅರುಣೋದಯವೆಂದು ಭಾವಿಸುವ ಸಂಪ್ರದಾಯವಿದೆ. ನಮಸ್ತೆ. ಇದು 16ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.